ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗಣೇಶ ಹಬ್ಬಕ್ಕೆ ಮಾಡಲೇಬೇಕಾದಂಥ, ಗಣೇಶನಿಗೆ ಬಹಳ ಇಷ್ಟ ಆದಂಥ ಕರ್ಜಿಕಾಯನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಸಿಹಿಯಾದ ಪದಾರ್ಥ, ರುಚಿಯಾದ ಪದಾರ್ಥ, ಖಂಡಿತ ಹಲವಾರು ಉತ್ತಮವಾದಂಥ ಪದಾರ್ಥಗಳನ್ನ ಉಪಯೋಗಿಸಿ ಈ ಒಂದು ರೆಸಿಪಿನ ಮಾಡ್ತಾ ಇರೋದ್ರಿಂದ ಬಹಳ ಶ್ರೇಷ್ಠವಾದಂಥ ಒಂದು ನೈವೇದ್ಯ ಪದಾರ್ಥ ಅಂತಲೂ ಹೇಳ್ತೀನಿ. ಹಾಗಿದ್ರೆ ಬನ್ನಿ, ಈ ರೀತಿಯಾದಂಥ ಕರ್ಜಿಕಾಯಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಕರ್ಜಿಕಾಯಿ ಮಾಡೋದಕ್ಕೋಸ್ಕರ ಮೊದಲಿಗೆ ಇಲ್ಲಿ ಒಂದು ಮುಕ್ಕಾಲು ಕಪ್ ಅಳತೆಯ ಬೆಲ್ಲನ ತೊಗೊಂಡಿರ್ತಕ್ಕಂಥದ್ದು, ಅಂದರೆ ಒಂದೂವರೆ ಕಪ್ಗಿಂತ ಹೆಚ್ಚು. ಹಾಗೆ ನಾವು ತೊಗೊಂಡಿರ್ತಕ್ಕಂಥ ಒಂದು ಮುಕ್ಕಾಲು ಕಪ್ ಅಳತೆಯ ಬೆಲ್ಲನ ಪುಡಿ ಬೇಕಾದ್ರೂ ಮಾಡ್ಕೋಬೋದು ಅಥವಾ ಈ ರೀತಿ ತುರ್ಕೋಬೋದು. ಜೊತೆಗೆ ಒಣಕೊಬ್ಬರಿ ತುರಿ ಒಂದು ಕಪ್ ಅಳತೆ, ಹುರ್ಗಡ್ಲೆ ಅರ್ಧ ಕಪ್ಪಷ್ಟು, ಕಡಲೆಕಾಯಿ ಬೀಜ ಅರ್ಧ ಕಪ್ಪಷ್ಟು, ಮೈದಾ ಹಿಟ್ಟು ಒಂದೂವರೆ ಕಪ್, ಚಿರೋಟಿ ರವೆ ಒಂದೂವರೆ ಕಪ್ಪಷ್ಟು, ಪಿಸ್ತಾ ಕಾಲು ಕಪ್, ಬಾದಾಮಿ ಕಾಲು ಕಪ್, ಗೋಡಂಬಿ ಕಾಲು ಕಪ್ಪಷ್ಟು, ಗಸಗಸೆ ಎರಡು ಟೇಬಲ್ ಸ್ಪೂನಷ್ಟು, ಕರಿ ಎಳ್ಳು ಎರಡು ಟೇಬಲ್ ಸ್ಪೂನಷ್ಟು, ಸಕ್ಕರೆ ಎರಡು ಟೇಬಲ್ ಸ್ಪೂನಷ್ಟು, ಏಲಕ್ಕಿ ಕಾಯಿ ನಾಲ್ಕು, ಜೊತೆಗೆ ಡೀಪ್ ಫ್ರೈ ಮಾಡಲು ಎಣ್ಣೆ. ಇದಿಷ್ಟು ಕರ್ಜಿಕಾಯಿ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಹಾಗಿರೋ ಬನ್ನಿ, ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತೀಗ ನೋಡ್ಕೊಳ್ಳೋರಂತೆ. ಈಗ ಮೊದಲಿಗೆ ಇಲ್ಲೊಂದು ಬಟ್ಲನ್ನ ತೊಗೊಂಡಿರ್ತಕ್ಕಂಥದ್ದು. ಬಟ್ಲಿಗೆ ನಾವು ತೊಗೊಂಡಿರ್ತಕ್ಕಂಥ ಚಿರೋಟಿ ರವೆನ ಹಾಕಿ, ರವೆ ಜೊತೆಗೇನೆ ಸಕ್ಕರೆನೂ ಸಹ ಹಾಕಿ, ಮುಕ್ಕಾಲು ಕಪ್ ಅಳತೆಯ ನೀರನ್ನು ಹಾಕಿ ಹತ್ತು ನಿಮಿಷಗಳ ಕಾಲ ನೆನೆಸ್ಬೇಕಾಗತ್ತೆ. ಇದನ್ನು ನೀರು ಹಾಕಿರೋದ್ರಿಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಹಾಗೆ ಹೊಂದ್ಕೊಳ್ಳೋದಕ್ಕೆ ಬಿಡಬೇಕಾಗತ್ತೆ. ಈ ಸಮಯದಲ್ಲಿ ಒಂದು ಲಿಡ್ಡನ್ನು ಅಥವಾ ತಟ್ಟೆನ ಕ್ಲೋಸ್ ಮಾಡಿ ಇದನ್ನು ಹೊಂದ್ಕೊಳ್ಳೋದಕ್ಕೆ ಬಿಡಬೇಕು. ನಂತರ ನಾವು ಈ ಒಂದು ಕರ್ಜಿಕಾಯಿ ಮಾಡೋದಕ್ಕೆ ಬೇಕಾದಂಥ ಕೆಲವೊಂದು ಪದಾರ್ಥನ ಹುರ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡಿಕೊಂಡು, ಈಗಿಲ್ಲಿ ಬಿಸಿಯಾದಂಥ ಬಾಣಲಿಗೆ ಅರ್ಧ ಕಪ್ ಅಳತೆಯ ಕಡಲೆಕಾಯಿ ಬೀಜನ ಹಾಕಿ ಕಡಿಮೆ ಊರಿನಲ್ಲಿ ಅಥವಾ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲೇ ಸರಿಸುಮಾರು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಕಡಲೆಕಾಯಿ ಬೀಜನ ಹುರ್ಕೋಬೇಕಾಗತ್ತೆ. ಕಡಲೆಕಾಯಿ ಬೀಜ ಸೀಬಾರ್ದು, ಚೆನ್ನಾಗಿ ಹುರಿದು ಕ್ರಿಸ್ಪಿ ಆಗಬೇಕು. ನೀವು ಯಾವ ಅದಕ್ಕೆ ಹುರ್ಕೋಬೇಕು ಅಂತ ಖಂಡಿತ ಹುರಿದಾದ್ಮೇಲೆ ನೋಡೋರಂತೆ. ಕಡಲೆಕಾಯಿ ಬೀಜ ಮೇಲಿರ್ತಕ್ಕಂಥ ಹೊಟ್ಟು ಬಾಯಿ ತೆರೆಯುತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ಹೀಗಿಲ್ಲಿ ತಾವು ನೋಡ್ತಾ ಇರ್ಬೋದು, ಕಡಲೆಕಾಯಿ ಬೀಜನ ಸರಿಸುಮಾರು ಏಳರಿಂದ ಎಂಟು ನಿಮಿಷ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಹುರಿದಿರ್ತಕ್ಕಂಥದ್ದು. ಮೇಲೆ ಕಡಲೆಕಾಯಿ ಬೀಜದ ಹೊಟ್ಟು ಬಾಯಿ ತೆರೆದಿರ್ತಕ್ಕಂಥದ್ದು. ಈ ಒಂದು ಹದದವರೆಗೂ ಕಡಲೆಕಾಯಿ ಬೀಜನ ಹುರ್ಕೊಂಡ್ರೆ ಸಾಕಾಗುತ್ತೆ. ಮತ್ತೊಂದು ಬಟ್ಲಿಗೆ ಹಾಕಿ ಇಡಬೇಕಾಗತ್ತೆ.
ಬಟ್ಲಿಗೆ ಹಾಕಿಡೋಣ. ಕಡಲೆಕಾಯಿ ಬೀಜನ ಹುರಿದು ಬಿಸಿ ಇರತಕ್ಕಂಥ ಬಾಣಲಿಗೆನೆ ಕಾಲು ಕಪ್ ಅಳತೆಯ ಪಿಸ್ತಾನ ಹಾಕಿ, ಹಾಗೆ ಕಾಲು ಕಪ್ ಅಳತೆಯ ಬಾದಾಮಿ ಜೊತೆಗೆ ಕಾಲು ಕಪ್ ಅಳತೆಯ ಗೋಡಂಬಿನೂ ಸಹ ಹಾಕಿ ಸರಿಸುಮಾರು ನಾಲ್ಕರಿಂದ ಐದು ನಿಮಿಷ ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು, ಬಿಸಿ ಆಗಬೇಕು. ಆಲ್ರೆಡಿ ಡ್ರೈ ಫ್ರೂಟ್ಸ್ ಆಗಿರೋದ್ರಿಂದ ಕ್ರಿಸ್ಪಿಯಾಗಿರುತ್ತೆ. ಹುರಿದಾದ ನಂತರ ಮತ್ತಷ್ಟು ಕ್ರಿಸ್ಪಿ ಆಗುತ್ತೆ, ಹಾಗೆ ರುಚಿನೂ ಸಹ ಚೆನ್ನಾಗಿ ಎನ್ಹಾನ್ಸ್ ಮಾಡುತ್ತೆ. ಈಗಿಲ್ಲಿ ಈ ಪದಾರ್ಥನೆಲ್ಲ ಸರಿಸುಮಾರು ನಾಲ್ಕರಿಂದ ಐದು ನಿಮಿಷ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡಾಯಿತು. ಈಗ ಹುರಿದು ಬಿಸಿ ಇರತಕ್ಕಂಥ ಈ ಪದಾರ್ಥನ ಒಂದು ಮಿಕ್ಸಿ ಜಾರ್ಗೆ ಹಾಕೋಬೇಕಾಗತ್ತೆ. ಡ್ರೈ ಫ್ರೂಟ್ಸನ್ನು ಹುರಿದಾದ ನಂತರ ಮತ್ತೆ ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಕರಿ ಎಳ್ಳನ್ನು ಹಾಕಿ, ಜೊತೆಗೆ ಒಂದರಿಂದ ಎರಡು ನಿಮಿಷ ಲೋ ಫ್ಲೇಮ್ನಲ್ಲೇ ಹುರ್ಕೊಂಡ್ರೆ ಸಾಕು. ಬಾಣಲಿ ಹೆಂಗಿದ್ರೂ ಬಿಸಿ ಇರುತ್ತೆ, ನೋಡಿಕೊಂಡು ಹುರ್ಕೊಳ್ಳಿ. ತುಂಬ ಹೆಚ್ಚು ಹೊತ್ತು ಹುರಿಯತಕ್ಕಂಥ ಅವಶ್ಯಕತೆ ಇಲ್ಲ. ಕರಿ ಎಳ್ಳಾಗಿರೋದ್ರಿಂದ ಎಷ್ಟು ಹುರಿದಿದ್ದೀವಿ ಅಂತ ಗೊತ್ತಾಗಲ್ಲ, ಒಂದು ಅರೋಮ ಬರುತ್ತೆ. ಆ ಅರೋಮ ಬರೋವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇಲ್ಲಿ ಕರಿ ಎಳ್ಳನ್ನು ಒಂದು ನಿಮಿಷದೊಳಗಡೆ ಹುರಿದಾಯಿತು. ಹುರಿದಂಥ ಕರಿ ಎಳ್ಳನ್ನು ಸಹ ಮಿಕ್ಸಿ ಜಾರ್ಗೆ ಹಾಕಿ, ಹಾಗೆ ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆನೂ ಸಹ ಹಾಕಿ, ಈ ಗಸಗಸೆನೂ ಸಹ ಒಂದು ನಿಮಿಷದೊಳಗಡೆ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಬಿಸಿ ಮಾಡ್ಕೋಬೇಕು. ಈಗಿಲ್ಲಿ ಗಸಗಸೆನೂ ಸಹ ಒಂದು ನಿಮಿಷ ಚೆನ್ನಾಗಿ ಬಿಸಿ ಮಾಡಾಯಿತು. ಈಗ ಬಿಸಿಯಾದಂಥ ಗಸಗಸೆನೂ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈಗ ಈ ಮಿಕ್ಸಿ ಜಾರ್ಗೆ ಏನೆಲ್ಲ ಪದಾರ್ಥಗಳು ಹಾಕಿದ್ದೀವಿ ಎಲ್ಲ ಪದಾರ್ಥನೂ ಹುರಿದು ಮಿಕ್ಸಿ ಜಾರ್ಗೆ ಹಾಕಿರೋದು. ಎಲ್ಲ ಪದಾರ್ಥನೂ ಬಿಸಿ ಇದೆ, ತಣ್ಣಗಾಗೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ತಣ್ಣಗಾಗಲಿ ಪದಾರ್ಥಗಳೆಲ್ಲ. ಈ ಸಮಯದಲ್ಲಿ ನಾವು ಆಗಲೇ ರವೆ ಮತ್ತು ಸಕ್ಕರೆನ ಸ್ವಲ್ಪ ನೀರಾಗಿ ಕಲಸಿ ಹತ್ತು ನಿಮಿಷ ಹೊಂದ್ಕೊಳ್ಳೋದಕ್ಕೆ ಬಿಟ್ಟಿದ್ವಿ. ಈಗ ಇದು ಚೆನ್ನಾಗಿ ಹೊಂದ್ಕೊಂಡಿದೆ. ಈ ಸಮಯದಲ್ಲಿ ಒಂದೂವರೆ ಕಪ್ ಅಳತೆಯ ಮೈದಾ ಹಿಟ್ಟನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ಮೊದಲಿಗೆ ಕಲಿಸ್ಕೋಬೇಕು, ತದನಂತರ ನೀರಾಕಿ ಕಲಿಸ್ಬೇಕಾಗತ್ತೆ ಎಷ್ಟು ಬೇಕೋ ಅಷ್ಟು. ನಮಗೆ ತಿಳಿದಂಥ ವಿಧಾನದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ತಮಗೂ ಏನಾದ್ರು ಬೇರೆ ವಿಧಾನದಲ್ಲಿ ಈ ರೆಸಿಪಿ ಮಾಡೋದು ಗೊತ್ತಿದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ತಾವು ಬೇಕಿದ್ರೆ ಏನಾದ್ರು ಟಿಪ್ಸ್ ಇದ್ದರೆ ಖಂಡಿತ ಹೇಳ್ಬೋದು, ತಿಳಿಸ್ಬೋದು, ಅದು ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ಕೆಲವರು ಮೈದಾ ಹಿಟ್ಟು ಬೇಡ, ಮೈದಾ ಹಿಟ್ಟು ಇಲ್ದಿರ ಬೇರೆ ಆಪ್ಷನ್ ಇಲ್ವಾ ಅಂತ ಕೇಳ್ತೀರಾ, ಅಂಥವ್ರು ಬೇಕಿದ್ರೆ ಗೋಧಿ ಹಿಟ್ಟನ್ನು ಬಳಸ್ಬೋದು. ನಾವು ಅಷ್ಟೇ ನಮ್ಮ ಅಡುಗೆಗಳಲ್ಲಿ ಯಾವತ್ತೂ ಹೆಚ್ಚು ಮೈದಾನ ಬಳಸೋದೇ ಇಲ್ಲ, ತೊಂಬತ್ತೊಂಬತ್ತು ಭಾಗ ಬಳಸೋದಿಲ್ಲ. ಇನ್ನು ಒಂದು ಪರ್ಸೆಂಟು ರಿಕ್ವೈರ್ಮೆಂಟ್ ಇದ್ದರೆ ಮಾತ್ರ ಬಳಸ್ತಕ್ಕಂಥದ್ದು. ಈ ರೆಸಿಪಿ ಮಾಡೋದಕ್ಕೆ ಖಂಡಿತ ಮೇಲೆ ಬರ್ತಕ್ಕಂಥ ಒಂದು ಕೋಟಿಂಗ್ ಏನಿದೆಯಲ್ಲ, ಕ್ರಿಸ್ಪಿಯಾಗಿರಬೇಕು, ಹಾಗೆ ಸ್ವಲ್ಪ ಗಟ್ಟಿಯಾಗಿರಬೇಕು ಅಂತಂದರೆ ಮೈದಾ ಹಿಟ್ಟನ್ನು ಬಳಸಬೇಕಾಗತ್ತೆ. ಗೋಧಿ ಹಿಟ್ಟಲ್ಲಿ ಮಾಡಿದಾಗ ಏನಾಗುತ್ತೆ, ಮೇಲ್ಭಾಗ ಬಹಳ ಬೇಗ ಮೆತ್ತಗಾಗ್ಬಿಡುತ್ತೆ, ಆ ಕ್ರಿಸ್ಪಿನೆಸ್ಸು ಸಿಗೋದಿಲ್ಲ ನಿಮಗೆ.
ಒಟ್ಟಾರೆಯಾಗಿ ಎಷ್ಟು ನೀರು ಬೇಕಾಗುತ್ತೆ ಈ ರೀತಿ ಕಲಸೋದಕ್ಕೆ, ರವೆನ ನೆನೆಸೋದಕ್ಕೆ ಅಂತ ಕಲಸಾದ್ಮೇಲೆ ತಿಳಿಸ್ತೀನಿ. ರವೆನ ಹಾಕಿ ಮಿಕ್ಸ್ ಮಾಡ್ತಿರೋದ್ರಿಂದ ಕರ್ಜಿಕಾಯಿಯ ಮೇಲ್ಭಾಗ ಮರಳು ಮರಳಾಗಿ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಟೆಕ್ಸ್ಚರು. ಹಾಗೆ ಸಕ್ಕರೆನ ಹಾಕಿರೋದ್ರಿಂದ ಖಂಡಿತ ಬಣ್ಣ ರುಚಿ ಎರಡೂ ಸಹ ಎನ್ಹಾನ್ಸ್ ಆಗುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಅದಕ್ಕೆ ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ಈ ಒಂದು ಹಿಟ್ಟನ್ನು ಕಲಸಾಯಿತು. ನೀರನ್ನು ಹಾಕಿ ಕಲಸಾಯ್ತಲ್ವಾ, ಈಗ ಎಣ್ಣೆನ ಹಾಕಿ ಕಲಿಸ್ತಕ್ಕಂಥ ಸಮಯ. ಆದ ಕಾರಣ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕಾಗತ್ತೆ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಾದ್ಕೋಬೇಕಾಗತ್ತೆ, ಅಂದರೆ ಕಲಿಸ್ಕೋಬೇಕು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಹಾಕಿದ ನಂತರನೂ ಬಹಳ ನೀಟಾಗಿ ಮೆದ್ದಿ ಕಲಸಾಯಿತು. ಈ ಒಂದು ಹಿಟ್ಟನ್ನು ಕಲಸೋದಕ್ಕೆ ನಾವು ಅಂದರೆ ರವೆನ ನೆನೆಸಿದಾಗಲೂ ಸೇರಿಸಿ ಸರಿಸುಮಾರು ಒಂದು ಕಾಲು ಕಪ್ ಅಳತೆಯ ನೀರನ್ನು ಬಳಸಿರ್ತಕ್ಕಂಥದ್ದು, ಅಂದರೆ ಸರಿಸುಮಾರು ಮುನ್ನೂರೈವತ್ತು ಎಮ್ ಎಲ್ನಷ್ಟು ನೀರನ್ನು ಬಳಸಿರ್ತಕ್ಕಂಥದ್ದು. ಈಗ ಈ ಹಿಟ್ಟನ್ನು ಹತ್ತು ನಿಮಿಷ ಹಾಗೆ ಹೊಂದ್ಕೊಳ್ಳೋದಕ್ಕೆ ಇಡೋಣ. ಹಿಟ್ಟನ್ನು ಕಲಿಸಿದಂಥ ಈ ಸಮಯದಲ್ಲಿ ಹುರಿದು ಬಿಸಿ ಇದ್ದಂಥ ಈ ಪದಾರ್ಥ ಎಲ್ಲ ಬಹಳ ತಣ್ಣಗಾಗಿರ್ತಕ್ಕಂಥದ್ದು. ಈಗ ಇದನ್ನು ಬಹಳ ನುಣ್ಣಗಲ್ಲ, ಪಲ್ಸ್ ಮಾಡಿಕೊಂಡು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಯಾವುದಕ್ಕೆ ಅಂತ ಪುಡಿ ಮಾಡಿದ ನಂತರ ನೋಡೋರಂತೆ. ಸರಿಸುಮಾರು ತೊಂಬತ್ತು ಭಾಗದಷ್ಟು ನುಣ್ಣಗೆ ಪುಡಿ ಮಾಡಿ ಇನ್ನು ಉಳಿದಂಥ ಹತ್ತು ಭಾಗ ತರ್ತರಿಯಾಗೆ ಇರ್ತಕ್ಕಂಥದ್ದು. ಈ ಒಂದು ಅದಕ್ಕೆ ಪುಡಿ ಮಾಡಿದಂಥ ಈ ಹಿಟ್ಟನ್ನು ಒಂದು ಬಟ್ಲಿಗೆ ಹಾಕೊಳ್ಳೋಣ. ಹಾಗೆ ಮತ್ತೆ ಮಿಕ್ಸಿ ಜಾರ್ಗೆ ಅರ್ಧ ಕಪ್ ಅಳತೆಯ ಹುರ್ಗಡ್ಲೆ ಹಾಕಿ, ಜೊತೆಗೆ ಆಗಲೇ ನೀಟಾಗಿ ಹುರಿದಂಥ ಅರ್ಧ ಕಪ್ ಅಳತೆಯ ಕಡಲೆಕಾಯಿ ಬೀಜನೂ ಹಾಕಿ, ನಾವಿಲ್ಲಿ ಹುರಿದಂಥ ಕಡಲೆಕಾಯಿ ಬೀಜನ ಹೊಟ್ಟಿನ ಜೊತೆಗೆ ಹಾಕಿ ಪುಡಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ತಾವು ಬೇಕಿದ್ರೆ ಮೇಲಿರ್ತಕ್ಕಂಥ ಹೊಟ್ಟನ್ನು ತೆಗೆದು ಹಾಕ್ಬೋದು. ಹಾಗೆ ನಾಲ್ಕು ಏಲಕ್ಕಿ ಕಾಯಿ ಮೇಲಿರ್ತಕ್ಕಂಥ ಸಿಪ್ಪೆಯನ್ನು ತೆಗೆದು ಬರೀ ಏಲಕ್ಕಿ ಕಾಯಿ ಬೀಜನ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಇದನ್ನು ಬಹಳ ನುಣ್ಣಿಗೆ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಿಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಹಾಕ್ತಂಥ ಪದಾರ್ಥ ಅಂದರೆ ಕಡಲೆಕಾಯಿ ಬೀಜ ಹಾಗೆ ಹುರ್ಗಡ್ಲೆನ ಕಂಪ್ಲೀಟಾಗಿ ನುಣ್ಣಿಗೆ ಪುಡಿ ಮಾಡಿ ಹಿಟ್ಟಿನ ರೀತಿ ಸಿದ್ಧ ಮಾಡ್ಕೊಂಡಿರ್ತಕ್ಕಂಥದ್ದು. ಹುರಿದಾದ ನಂತರ ಕಡಲೆಕಾಯಿ ಬೀಜ ಕಂಪ್ಲೀಟಾಗಿ ತಣ್ಣಗಾದ್ರೇ ಈ ರೀತಿ ಪುಡಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ಈಗ ಕಡಲೆಕಾಯಿ ಬೀಜ ಹಾಗೆ ಹುರ್ಗಡ್ಲೆ ಹಿಟ್ಟನ್ನು ಡ್ರೈ ಫ್ರೂಟ್ಸು ಪುಡಿ ಮಾಡಿ ಹಾಕ್ತಂಥ ಬಟ್ಲಿಗೆ ಹಾಕೋಣ. ಮತ್ತು ಇದೇ ಬಟ್ಲಿಗೆನೆ ಒಂದು ಕಪ್ ಅಳತೆಯ ತುರಿದಂಥ ಕೊಬ್ಬರಿ ತುರಿ, ಡ್ರೈ ಕೋಕೋನಟ್ ತುರಿ ಅಂತ ಹೇಳ್ತಾರೆ, ಸರಿಸುಮಾರು ಒಂದೂವರೆ ಅಥವಾ ಒಂದು ಮುಕ್ಕಾಲು ಕಪ್ ಅಳತೆಯ ಬೆಲ್ಲನ ಪುಡಿ ಮಾಡಿ ಅಥವಾ ತುರಿದು ಬಳಸಬೇಕಾಗತ್ತೆ. ನೋಡಿ, ಮೊದಲಿಗೆ ಒಂದು ಕಪ್ಪು, ಈಗ ಮುಕ್ಕಾಲು ಕಪ್ಪು ಬೆಲ್ಲನ ಹಾಕ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಅಳತೆ ಅಂತಕ್ಕಂಥದ್ದು ಬಹಳ ಮುಖ್ಯ, ಆದ ಕಾರಣ ಒತ್ತು ಕೊಟ್ಟು ಅಳತೆನ ಹೇಳ್ತಾ ಇರ್ತಕ್ಕಂಥದ್ದು. ಈಗ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಈ ರೀತಿ ಬಟ್ಲಲ್ಲಿರ್ತಕ್ಕಂಥ ಎಲ್ಲ ಪದಾರ್ಥನೂ ಮಿಕ್ಸ್ ಮಾಡಿಕೊಂಡ್ರೆ ಕರ್ಜಿಕಾಯಿ ಒಳಗಡೆ ಬೇಕಾದಂಥ ಸ್ಟಫಿಂಗ್ ರೆಡಿ ಆಗುತ್ತೆ. ಈ ಒಂದು ಸ್ಟಫಿಂಗ್ಗೆ ಕರ್ಜಿಕಾಯಿಗೆ ಒಳ್ಳೆಯ ರುಚಿನ ಕೊಡ್ತಕ್ಕಂಥದ್ದು, ಹಾಗೆ ಒಳ್ಳೆ ಸಿಹಿನ ಕೊಡ್ತಕ್ಕಂಥದ್ದು. ಇಂತಿಷ್ಟೇ ಪದಾರ್ಥಗಳು ಇಂತಿಷ್ಟೇ ಹಾಕ್ಬೇಕಂತೇನಿಲ್ಲ, ತಮ್ಮ ಇಚ್ಛಾನುಸಾರ ಏರುಪೇರು ಮಾಡ್ಕೋಬೋದು. ಇನ್ನೂ ಎಕ್ಸ್ಟ್ರಾ ಪದಾರ್ಥಗಳನ್ನ ಬೇಕಾದ್ರೂ ನೀವು ಆ್ಯಡ್ ಮಾಡ್ಬೋದು, ಅಥವಾ ತಮಗೇನಾದ್ರು ಪದಾರ್ಥಗಳು ಬೇಡ ಅಂತಂದರೆ ಅದನ್ನು ಲೆಸ್ಸು ಮಾಡಿಕೊಂಡು ಈ ಒಂದು ಸ್ಟಫಿಂಗ್ನ ಸಿದ್ಧ ಮಾಡ್ಕೋಬೋದು. ಈ ಒಂದು ಸ್ಟಫಿಂಗ್ನ ನೋಡ್ತಾ ಇರೋ ತಮಗೇನು ಅನ್ಸುತ್ತೇಳಿ? ಖಂಡಿತ ಧರ್ಮಸ್ಥಳದಲ್ಲಿ ಕೊಡ್ತಕ್ಕಂಥ ಒಂದು ಪ್ರಸಾದ ಇದೆಯಲ್ಲ, ಅದು ಜ್ಞಾಪಕಕ್ಕೆ ಬರಲ್ವಾ? ಹೌದು, ಅಷ್ಟೇ ಸೊಗಸಾಗಿದೆ ಈ ಒಂದು ಸ್ಟಫಿಂಗು. ಈ ರೀತಿ ಸ್ಟಫಿಂಗನ್ನು ಸಿದ್ಧ ಮಾಡಿದಂಥ ಈ ಹೊತ್ತಲ್ಲಿ ಎಣ್ಣೆ ಹಾಕಿ ಕಲಸಿ ಇಟ್ಟಂಥ ಹಿಟ್ಟು ಸಹ ನೀಟಾಗಿ ಹತ್ತು ನಿಮಿಷಗಳ ಕಾಲ ಹೊಂದ್ಕೊಂಡಿರ್ತಕ್ಕಂಥದ್ದು. ಈಗ ಮತ್ತೊಮ್ಮೆ ಮಿಕ್ಸ್ ಮಾಡಿ ಒಂದು ಕರ್ಜಿಕಾಯಿ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಉಂಡೆನ ತಗೊಂಡು ಸಿದ್ಧ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ನಿಂಬೆ ಹಣ್ಣು ಗಾತ್ರದಷ್ಟು ಉಂಡೆನ ಸಿದ್ಧ ಮಾಡಿರ್ತಕ್ಕಂಥದ್ದು. ಈ ರೀತಿ ಉಂಡೆ ಮಾಡಿ ಮೊದಲೇ ಸಿದ್ಧ ಮಾಡಿ ಇಟ್ಕೋಬೋದು, ಅಥವಾ ಈ ರೀತಿ ಉಂಡೆ ಮಾಡಿ ತಕ್ಷಣಕ್ಕೇ ಹುರುಟಿ ಸ್ಟಫಿಂಗ್ನ ಒಳಗಡೆ ಹಾಕಿ ಕರ್ಜಿಕಾಯಿನ ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಸಿದ್ಧ ಮಾಡಿದಂಥ ಉಂಡೆನ ಮೊದಲಿಗೆ ಮೈದಾ ಹಿಟ್ಟಲ್ಲಿ ಈ ರೀತಿ ಅದ್ದಿ ತದನಂತರ ಹುರುಟ್ಕೋಬೇಕಾಗತ್ತೆ. ಮಾಮೂಲಿ ನಾವು ಪೂರಿನ ಯಾವುದಕ್ಕೆ ಹುರುಟ್ತೀವೋ ಆ ಸೈಜಲ್ಲಿ ಆ ಒಂದು ಮಂದದಲ್ಲಿ ಹುರುಟ್ಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಹುರುಟಾದ ನಂತರ ನೋಡಿ, ಕರ್ಜಿಕಾಯಿ ಮಾಡೋದಕ್ಕೆ ಇರ್ತಕ್ಕಂಥ ಮೋಲ್ಡ್ ಮೇಲೆ ಆ ಹಿಟ್ಟನ್ನು ಹಾಕಿ ಮಧ್ಯ ಸ್ಟಫಿಂಗನ್ನು ಫಿಲ್ ಮಾಡಬೇಕು. ತಮ್ಮ ಇಚ್ಛಾನುಸಾರ ಹಾಕ್ಬೋದು, ಬಟ್ಟು ಒಂದು ಟೀ ಸ್ಪೂನಷ್ಟು, ಟೀ ಸ್ಪೂನ್ ತುಂಬ ಈ ರೀತಿ ಸ್ಟಫಿಂಗ್ ಹಾಕಿದ್ರೆ ಸಾಕು. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಹೆಚ್ಚುವರಿ ಇರ್ತಕ್ಕಂಥ ಹಿಟ್ಟನ್ನು ತೆಗೆದ್ರೆ ಒಳ್ಳೆ ಶೇಪಲ್ಲಿ ಕರ್ಜಿಕಾಯಿ ಸಿದ್ಧವಾಗುತ್ತೆ. ಈಗ ಇಲ್ಲಿ ನೋಡಿ, ಚೆನ್ನಾಗಿ ಪ್ರೆಸ್ ಮಾಡಾಯಿತು. ಈಗ ಓಪನ್ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಸೊಗಸಾಗಿ ಕರ್ಜಿಕಾಯಿಯ ಶೇಪು ಸಿದ್ಧವಾಗಿದೆ ಅಂತ. ಇದೇ ರೀತಿಯಾಗಿ ಒಂದಷ್ಟು ಕರ್ಜಿಕಾಯಿನ ಶೇಪ್ ಮಾಡಿಟ್ಕೊಂಡು ತದನಂತರ ಎಣ್ಣೆಲಿ ಹಾಕಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಒಂದು ಹತ್ತು ಕರ್ಜಿಕಾಯಿನ ನೀಟಾಗಿ ಸ್ಟಫಿಂಗ್ ಮಾಡಿ ಈ ಒಂದು ಹದದಲ್ಲಿ ಅಂದರೆ ಈ ಒಂದು ಡಿಸೈನಲ್ಲಿ ಸಿದ್ಧ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ಬನ್ನಿ ಈಗ ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಈಗಿಲ್ಲಿ ಕರ್ಜಿಕಾಯಿನ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗ ಬಿಸಿಯಾದಂಥ ಬಾಣಲಿಗೆ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಎಣ್ಣೆನ ಹಾಕೊಳ್ಳೋಣ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಹೈ ಫ್ಲೇಮ್ನಲ್ಲೇ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಾಯಿತು. ಎಣ್ಣೆ ಬಿಸಿಯಾಗಿದೆ. ಮೊದಲಿಗೆ ಒಂದು ಕರ್ಜಿಕಾಯಿನ ಹಾಕಿ ನೋಡೋಣ ಹೇಗೆ ಬರುತ್ತೆ ಅಂತ. ಈಗ ಒಂದೊಂದೇ ಕರ್ಜಿಕಾಯಿಗಳನ್ನ ಹಾಕೊಳ್ಳೋಣ. ಮೊದಲೇ ಹೇಳಿದಾಗೆ ಎಣ್ಣೆನ ಹೈ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳಿ. ಡೀಪ್ ಫ್ರೈ ಮಾಡಬೇಕಾದ್ರೆ ಲೋ ಅಥವಾ ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಒಮ್ಮೆಗೆ ಬಾಣಲಿಗೆ ಎಷ್ಟು ಇಡ್ಸುತ್ತೋ ಅಷ್ಟು ಕರ್ಜಿಕಾಯಿನ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕು. ನೊರೆ ಬರ್ತಾ ಇದೆ, ನೊರೆ ಕಡಿಮೆ ಆಗಬೇಕು. ನೊರೆ ಕಡಿಮೆ ಆದಮೇಲೆ ಮತ್ತೊಂದು ಕಡೆ ತಿರುಗಿಸಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಕಡೆ ಡೀಪ್ ಫ್ರೈ ಆಗಿ ನೊರೆ ಕಡಿಮೆ ಆಗಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಈಗ ಕರ್ಜಿಕಾಯಿನ ತಿರುಗಿಸ್ಕೋಬೇಕಾಗತ್ತೆ. ತಿರುಗಿಸಿ ಮತ್ತೊಂದು ಕಡೆನೂ ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ, ಒಂದು ಕಡೆ ಮೇಲ್ಮೈ ಎಷ್ಟು ಚೆನ್ನಾಗಿ ಡೀಪ್ ಫ್ರೈ ಆಗಿದೆ ಅಂತ, ಮತ್ತೊಂದು ಕಡೆನೂ ನೀಟಾಗಿ ಡೀಪ್ ಫ್ರೈ ಆಗಿ ನೊರೆ ಕಡಿಮೆ ಆದರೆ ಎಣ್ಣೆಯಿಂದ ಹೊರ ತೆಗಿಬೇಕಾಗತ್ತೆ. ಈಗ ಮತ್ತೊಂದು ಕಡೆನೂ ತಿರುಗಿಸಿ ಸ್ವಲ್ಪ ಹೊತ್ತು ಡೀಪ್ ಫ್ರೈ ಮಾಡೋಣ. ಅಂದರೆ ಒಂದು ಬಾರಿ ತಿರ್ಗಿಸೋದನ್ನ ಎರಡು ಬಾರಿ ತಿರುಗಿಸ್ಕೋಬೇಕಾಗತ್ತೆ, ಏಕೆಂದರೆ ಸ್ವಲ್ಪ ಕಲರ್ ಬರಬೇಕು. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಕಲರ್ ಬಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ತಿನ್ನೋದಕ್ಕೆ. ಹಾಗೆ ಒಳಗಡೆನೂ ಸಹ ಚೆನ್ನಾಗಿ ಸ್ಟಫಿಂಗು ಡೀಪ್ ಫ್ರೈ ಆಗಿರುತ್ತೆ. ಈಗ ಮತ್ತೊಂದು ಕಡೆನೂ ಚೆನ್ನಾಗಿ ಡೀಪ್ ಫ್ರೈ ಆಗಿರ್ತಕ್ಕಂಥದ್ದು, ಹಾಗೆ ನೊರೆನೂ ಕಡಿಮೆ ಆಗಿ ಕರ್ಜಿಕಾಯಿ ಎಲ್ಲ ಮೇಲೆ ತೇಲ್ ಬಂದಿರತಕ್ಕಂಥದ್ದು. ಈ ಸಮಯದಲ್ಲಿ ಎಣ್ಣೆಯಿಂದ ಹೊರತೆಗೆಯೋಣ. ಈಗ ಎಣ್ಣೆಯಿಂದ ಹೊರತೆಗೆದಂಥ ಕರ್ಜಿಕಾಯಿನೆಲ್ಲ ಒಂದು ಜಾಲರಿಗೆ ಹಾಕೊಳ್ಳೋಣ. ಹೆಚ್ಚೇನು ಎಣ್ಣೆ ಇಲ್ಲ, ಆದರೂ ಸಹ ಎಣ್ಣೆ ಏನಾದ್ರು ಇದ್ದರೆ ನೀಟಾಗಿ ಫಿಲ್ಟರ್ ಆಗಿಬಿಡುತ್ತೆ ಅಂತ. ನೋಡ್ತಾ ಇದ್ರಲ್ಲ, ಡೀಪ್ ಫ್ರೈ ಆದ ನಂತರ ಎಷ್ಟು ಸೊಗಸಾಗಿ ಮೂಡಿ ಬಂದಿದೆ ಕರ್ಜಿಕಾಯಿ ಅಂತ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಕರ್ಜಿಕಾಯಿ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.